ಬೇಕಾಗುವಂತಹ ಒಂದು ಸಂದರ್ಭದಲ್ಲಿ ಸಾವಿತ್ರಿ ಫೂಲೆ ಅವರ ಒಂದು ಜನನವಾಯಿತು. ಈ ಸಾವಿತ್ರಿಬಾಯಿ ಫೂಲೆ ಅವರು ಹದಿನೆಂಟುನೂರ ಮೂವತ್ತೊಂದು ಜನವರಿ ಮೂರರಂದು ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ನಾಯಂಗಾವದಲ್ಲಿ ಜನಿಸಿದರು. ಅವರ ತಾಯಿ ಲಕ್ಷ್ಮೀಬಾಯಿ, ತಂದೆ ಖಂಡೋಜಿ ನಾವ್ಸೆ ಪಾಟೀಲ್. ಈಕೆಯು ಒಬ್ಬ ಸಾಮಾನ್ಯ ಆ, ಹೆಣ್ಣು ಮಗಳಂತೆ ಇರಲಿಲ್ಲ. ಇಂಥವಳ ಒಂದು ಜೀವ ಆ, ಜೀವನ ಆಧಾರಿತ ನಾಟಕವನ್ನು ಈಗ ನಮ್ಮ ಶಾಲೆಯ ಮುದ್ದು ವಿದ್ಯಾರ್ಥಿಗಳು ತಮ್ಮ ಮುಂದೆ ಪ್ರದರ್ಶನವನ್ನು ಮಾಡಲು ಬರಲಿದ್ದಾರೆ.
ಏ ಎಲ್ಲ ವಿದ್ಯಾರ್ಥಿಗಳು ಸ್ವಲ್ಪ ಶಾಂತ ಕೊಡ್ಬೇಕು.
ನಾವು ಈಗ ಈ ನಾಟಕದ ಪಾತ್ರ ಪರಿಚಯ ಮಾಡುತ್ತಿದ್ದೇವೆ. ನನ್ನ ಹೆಸರು ಸಿದ್ದಮ್ಮ ಸಂಗಾಪುರ್. ನನ್ನ ಪಾತ್ರ ಸಾವಿತ್ರಿಬಾಯಿ ಫುಲೆ.
ನನ್ನ ಹೆಸರು ಪ್ರೀತಿ ತಳವಾರ್. ನನ್ನ ಪಾತ್ರದ ಹೆಸರು ಜ್ಯೋತಿಬಾ ಫುಲೆ.
ಹಲೋ.
ನನ್ನ ಹೆಸರು ವಿಜಯಲಕ್ಷ್ಮಿ ತಳವಾರ್. ನಾನು ಮಾಡುತ್ತಿರುವ ಪಾತ್ರ ಬ್ರಾಹ್ಮಣ.
ನನ್ನ ಹೆಸರು ಅಕ್ಷತಾ ಕಟ್ಟಿಮನಿ. ನಾನು ಮಾಡುತ್ತಿರುವ ಪ- ಪಾತ್ರ ಕುಲಕರ್ಣಿ.
ನನ್ನ ಹೆಸರು ಅಕ್ಕಮ್ಮ ಕಟ್ಟಿಮನಿ. ನಾನು ಮಾಡುತ್ತಿರುವುದು ಸಾಹುಕಾರ.
ನನ್ನ ಹೆಸರು ರೇಣುಕಾ ಗೋಳೇದ್. ನಾನು ಮಾಡುತ್ತಿರುವುದು ಹುಡುಗನ ಪಾತ್ರ.
ನನ್ನ ಹೆಸರು ಭಾರತಿ ಬಸವಪಟ್ಟಣ. ನಾನು ಮಾಡುತ್ತಿರುವುದು ಮುನಿಯ.
ನನ್ನ ಹೆಸರು ತೈಸಿನ್ ರಾಜಭಕ್ಷ್ ತಾಳಿಕೋಟಿ. ನಾನು ಮಾಡುತ್ತಿದ್ದ ಫಾತಿಮಾ ಶೇಖ್.
ಜ್ಯೋತಿಬಾ.
ಪೂರ್ಣಿಮಾ ಎಸೆವಿ ತಗೋ. ಏನು ನನಗೆ ಪುಣೆ ಫೋನ್ ತೋರ್ಲೆ.
ಜ್ಯೋತಿಬಾ, ಜ್ಯೋತಿಬಾ. ಗೆಳೆಯ,
ಅಕ್ಷರ ಇಲ್ಲ.
ನಾಳೆ ನಮ್ಮ ಮನ್ಯಾಗ ನಾಳೆ ನಮ್ಮ ಮನ್ಯಾಗ ಮದ್ವಿ ಐತಿ. ನೀನು ತಪ್ಪದೆ ನಮ್ಮ ಮನೆಗೆ ಊಟಕ್ಕ ಬರ್ಬೇಕು.
ಆಯ್ತು ಗೆಳೆಯ, ಬರ್ತೀನಿ.
ಇನ್ ಬರ್ತೀನಿ ಗೆಳೆಯನ.
ಆಯ್ತು ಗೆಳೆಯ, ಹೋಗ್ ಬಾ.
ನಾ ಮಾಡಕತ್ತೀನಿ. ಏ ಅಕ್ಷಯ್, ಇಲ್ಲಿ ಬಾ ಇಲ್ಲಿ. ಪತ್ರ ಹಿಡ್ಕೊಂಡ್ ಬರ್ತೀನಿ.
ಯಾಯ್.
ತೋಯ್ ಆಯ್ ಅಲ್ಲೇ ಇದ್ದಿರ್ಬೇಕು ನೋಡು.
ನೀನು ಕೆಳ ಜಾತಿ ಇದ್ದಿ, ನಮ್ ಜೊತೆ ಊಟ ಕುಂದಿರ್ತಿ. ಎದ್ದೇಳು ಎದ್ದೇಳು, ಹೊರಟೋಗು.
ಹದಿನೆಂಟುನೂರ ಇಪ್ಪತ್ತೇಳರ ಪೂರ್ವ ಹಾಗೂ ನನ್ ತದನಂತರದಲ್ಲಿ ಶೂದ್ರಾತಿ ಶೂದ್ರರ ಜೀವನ ಅತಿ ಕ್ರೂರವಾಗಿತ್ತು. ಉಚ್ಚ ನೀಚ, ಕೆಳಜಾತಿ ಮೇಲ್ಜಾತಿ ಎಂಬ ನಿಯಮ ನಿಷ್ಠೆಗಳು ಬೀಡು ಬಿಟ್ಟಿದ್ದವು. ಅಸ್ಪೃಶ್ಯರು ಊರೊಳಗೆ ಬರಬೇಕಾದರೆ ಸೊಂಟಕ್ಕೆ ಪೊರಕೆಯನ್ನು ಕೊರಳೊಳಗೆ ಗಡಿ ಗಡಿಗೆ ಕಟ್ಟಿಕೊಂಡು ಬರಬೇಕಾಗಿತ್ತು. ಆ ಕಾಲದಲ್ಲಿ ಮನುಶಾಸ್ತ್ರದಲ್ಲಿ ಬ್ರಾಹ್ಮಣರನ್ನ ಹೊರತುಪಡಿಸಿ ಬೇರೆ ಜಾತಿಯವರು ಯಾವುದೇ ರೀತಿಯಾದಂತಹ ಶಿಕ್ಷಣವನ್ನ ಆ, ಪಡಿತಿರ್ಲಿಲ್ಲ. ಅಕಸ್ಮಾತ್ ಶಿಕ್ಷಣವನ್ನ ಪಡೆದರೆ ಅಥವಾ ಮಂತ್ರ ಪಠಣೆಯನ್ನ ಮಾಡಿದರೆ ಅವರ ನಾಲಿಗೆಯನ್ನ ಕತ್ತರಿಸಲಾಗುತ್ತಿತ್ತು. ಅಂತಹ ಸಮಯದಲ್ಲಿ ಶೂದ್ರಾತಿ ಶೂದ್ರರ ಒಂದು ಪಾಲಿಗೆ ಬೆಳಕಾಗಿ ಅವರಲ್ಲಿ ಅಕ್ಷರ ಜ್ಞಾನದ ಬೀಜವನ್ನು ಬಿತ್ತಿದವರೇ ಮಹಾತ್ಮ ಜ್ಯೋತಿ ಜ್ಯೋತಿಬಾ ಗೋವಿಂದರಾವ್ ಫೂಲೆ ಅವರು.
ಜ್ಯೋತಿಬಾ ಫುಲೆ, ಜ್ಯೋತಿಬಾ ಫುಲೆ, ಇಲ್ಲ ಕುಂತಿ.
ನಾನು ಇವತ್ ಬ್ರಾಹ್ಮಣರ ಮದ್ವಿ ಹೋಗಿದ್ನಲ್ಲ, ಅವ್ರು ನಂಗೆ ಬಾಳ ಅವಮಾನ ಮಾಡಿ ಕಳ್ಸ್ಯಾರ, ಅದಕ್ಕ ನಾ ಹಿಂಗ್ ಕೂತೀನಿ. ಸಾವಿತ್ರಿ, ಏ ಸಾವಿತ್ರಿ,
ಏನ್ರಿ? ಬರ್ರಿ ಕುಂದ್ರಿ. ಯಾಕ್ರಿ ಹಿಂಗ್ ಬೇಜಾರಾಗಿರಲ್ರಿ?
ನಾನು ಇವತ್ ಬ್ರಾಹ್ಮಣರ ಮದ್ವಿ ಹೋಗಿದ್ನಲ್ಲ, ಅವ್ರು ನಂಗ್ ಬಾಳ ಅವಮಾನ ಮಾಡಿ ಕಳ್ಸ್ಯಾರ ನೋಡು. ಈ ಪ್ರಪಂಚ ಬಾಳ ವಿಚಿತ್ರ ಐತಿ. ಇದ್ ನಾವು ನಮ್ಮ ಅಂಗಳನ ಸ್ವಚ್ಛ ಇಟ್ಕೋಬೇಕು, ಆಮೇಲೆ ಸಮಾಜ ಸಮಾಜವನ್ನ ಸ್ವಚ್ಛ ಇಡ್ಬೇಕು. ನೀರ್ ಎಷ್ಟ್ ಚಂದ ಹರಿತೈತಿ ಅಟ್ ಚಂದ ಅಟ್ ಚಂದ ಆ, ಶುದ್ಧವಾಗಿರ್ತೈತಿ. ನಿಂತ ನೀರಾದ್ರ ಅಲ್ಲೇ ಕೊಳತು ನಾರ್ತೈತಿ. ಈ ಸಮಾಜನೂ ಹಂಗ.
ಅದಕ್ಕೆಲ್ಲ ಪರಿಹಾರ ಏನ್ರಿ?
ನಾವು ಈ ಸಮಾಜದಲ್ಲಿ ಪ್ರತಿಯೊಂದು ಕುಟುಂಬಕ್ಕೂ ಒಬ್ರು ಶಿಕ್ಷಣ ಪಡ್ಕೊಂಡವ್ರು ಇರ್ಬೇಕು. ಅವ್ರಿಗೆ ಶಿಕ್ಷಣ ಕೊಡೋಂಗ ನಾವು ಮಾಡ್ಬೇಕು.
ಹಂಗಂದ್ರ ನಾ ಏನ್ ಮಾಡ್ರಿ?
ನಾನು ನಿನ್ಗೆ ಅಕ್ಷರಾಭ್ಯಾಸ ಮಾಡಿಸ್ತೀನಿ, ಆಮೇಲೆ ನೀನ್ ಎಲ್ರಿಗೂ ಅಕ್ಷರಾಭ್ಯಾಸ ಹೇಳ್ಕೊಡಕತ್ತೆ ಅಂತ.
ಸರಿ ಆಯ್ತ್ರಿ, ನೀವ್ ಹೇಳ್ದಂಗ ಕೇಳ್ತೀನ್ರಿ.
ಆಯ್ತು.
ಇತಿಹಾಸದಲ್ಲಿಯೇ ಪ್ರಪ್ರಥಮವಾಗಿ ಒಬ್ಬ ಪತಿಯು ತನ್ನ ಹೆಂಡತಿಗೆ ಸ್ವತಃ ತಾವೇ ಶಿಕ್ಷಕನಾಗಿ ವಿದ್ಯಾಭ್ಯಾಸವನ್ನು ಮಾಡಿಸಿದಂತಹ ಜ್ಯೋತಿಬಾ ಫೂಲೆ ಅವರು ಸಾವಿತ್ರಿಗೆ ಓದಬೇಕು ಅನ್ನುವಂತಹ ಒಂದು ಆಸೆ ಇದ್ದಿದ್ದರಿಂದ ಇದನ್ನರಿತಂತಹ ಜ್ಯೋತಿಬಾ ಫೂಲೆ ಅವರು ಆಸೆಗೆ ನೀರುಣಿಸಿ ಎಮ್ಮರವಾಗಿ ಬೆಳೆಯುವಂತೆ ಮಾಡಿದರು.
ಜ್ಯೋತಿಬಾ, ಜ್ಯೋತಿಬಾ,
ಯಾರ್ರೀ? ಒಳಗ್ ಬರ್ರಿ. ಯಾರ್ ಬೇಕಾಗಿತ್ರಿ?
ಜ್ಯೋತಿಬಾ ಇಲ್ಲೇನ್ರಿ?
ಒಳಗ್ ಅದಾರ ಬರ್ರಿ.
ನನ್ನನ್ನು ಕ್ಷಮಿಸು ಗೆಳೆಯ, ನನ್ನಿಂದ ನಿನ್ಗ ತುಂಬಾ ಅವಮಾನ ಆಗೈತಿ. ಇದನ್ನ ಇದನ್ನ ಹೇಗಾದ್ರೂ ಮಾಡಿ ತಡೆಯಲೇಬೇಕು.
ನಾನು ಶಿಕ್ಷಣ ಪಡೆದು ವಿದ್ಯಾವಂತನಾಗಿ ಸ್ವಲ್ಪ ಬುದ್ಧಿವಂತನಾಗಿನಿ. ಅವಮಾನ ಅನ್ಯಾಯದ ವಿರುದ್ಧ ಮಾತಾಡಕ್ ಧೈರ್ಯ ಬಂದದ. ಆದ್ರ ವಿದ್ಯೆ ಬುದ್ಧಿ ವಿವೇಚನೆ ಇಲ್ಲದವರು ಪಶುಗಳಿಗೆ ಸಮಾನರು. ಸಾವಿರಾರು ವರ್ಷಗಳ ಹಿಂದ ಶೋಷಣೆಗೆ ಒಳಗಾಗಿ ಬದುಕುತ್ತಿರುವ ಇವರೆಲ್ಲರಿಗೂ ಈ ಸಮಾಜದಾಗ ಸಮಾನತೆ ಪಡೆಯುವಂಗ ಮಾಡ್ಬೇಕಾಗ್ಯದ.
ಹಾಗಾದ್ರೆ ಇವ್ರಿಗೆಲ್ಲ ವಿದ್ಯೆ ಹೇಗೆ ಕೊಡಿಸೋದು?
ನಾನು ನನ್ನೆಲ್ಲ ಶಕ್ತಿಯನ್ನು ಪಣಕ್ಕಿಟ್ಟು ಈ ಸಮಾಜದಲ್ಲಿರುವ ಅಸಮಾನತೆಯನ್ನು ತೊಡೆದು ಹಾಕ್ತೀನಿ. ಸಮಾನತೆ ಸರ್ಮ ಸಮಾಜವನ್ನು ನಿರ್ಮಾಣ ಮಾಡ್ಬೇಕಂತ ಮಾಡೀನಿ. ಇದರ ಮೊದಲ ಹೆಜ್ಜೆಯಾಗಿನೇ ಹೆಣ್ಮಕ್ಳಿಗೆ ಶಿಕ್ಷಣ ಕೊಡಿಸ್ತೀನಿ. ಒಂದ್ ಕುಟುಂಬದಾಗ ಒಬ್ಬ ಒಂದ್ ಗ- ಒಬ್ಬ ಗಂಡ್ ಕಲ್ತ್ರ ಅವನೊಬ್ನೇ ಕಲ್ತಂಗ. ಆದ್ರ ಅದೇ ಕುಟುಂಬದೊಳಗ ಒಬ್ಬ ಹೆಣ್ ಕಲ್ತ್ರ ಇಡೀ ಕುಟುಂಬನೇ ಕಲ್ತಂಗ.
ನಮ್ಮ ಬಹುದೊಡ್ಡ ಶತ್ರುಗಳಾದ ಬ್ರಿಟಿಷರಿಗಿಂತ ಅಜ್ಞಾನವೇ ಬಹುದೊಡ್ಡ ಶತ್ರುವಾಗಿದೆ. ಸ್ಲೇಟು ಬಳಪದಿಂದಲೇ ಈ ಸಮರ ಗೆಲ್ಲೋಣ. ನಾನು ಬ್ರಾಹ್ಮಣನಾದರೂ ನಿನಗೆ ಸಹಾಯ ಮಾಡುತ್ತೇನೆ.
ಹೌದು ಗೆಳೆಯ, ಶಾಲಿ ತೆಗಿಯೋಣ. ಆದ್ರ ಮಕ್ಳು ಬರ್ತಾರೋ ಇಲ್ಲೋ?
ನದಿ ಎಲ್ಲೇ ಹುಟ್ಟಿದರೂ ಸಮುದ್ರ ಸಮುದ್ರ ಸೇರಲೇಬೇಕು.
ಹೌದು ಗೆಳೆಯ, ಶಿಕ್ ವಿದ್ಯೆ ಕಲ್ಸಕ ಶಿಕ್ಷಕರು ಬರ್ತಾರೋ ಇಲ್ಲೋ?
ಹಾಗಾದ್ರೆ ಏನು ಮಾಡೋಣ?
ಇದನ್ನು ಸಾವಿತ್ರಿಬಾಯಿ ಹೇಳುಮು, ಅವಳಿಂದಲೇ ಸಲಹೆ ಪಡೆಯೋಣ. ಸಾವಿತ್ರಿ, ಸಾವಿತ್ರಿ,
ಏನ್ರಿ?
ನಮ್ ಶಾಲೆಗೆ ಬ್ರಾಹ್ಮಣರ ವಿರುದ್ಧವಾಗಿ ಕಲ್ಸಕ್ ಯಾರು ಬರಕತ್ತಿಲ್ಲ. ಸಂಬಳ ಜಾಸ್ತಿ ಕೊಟ್ನಂದ್ರು ಯಾರು ಬರಕತ್ತಿಲ್ಲ. ನಾ ಬಾ ತೊಂದ್ರೆ ಸಿಲುಕ್ಬಿಟ್ಟಿ ನೋಡು, ನೀನೇ ನನಗ್ ಸಹಾಯ ಮಾಡ್ಬೇಕು.
ನಾನೇನು ಮಾಡ್ರಿ? ಶಿಕ್ಷಣ ಕಲ್ತಿಲ್ಲ, ಓದಲು ಬರೆಯಲು ಬರುವುದಿಲ್ಲ, ನಾನೇನು ಮಾಡ್ರಿ? ನಿಮ್ಮ ಪರಿವರ್ತನಾ ಕಾರ್ಯದಲ್ಲಿ ನನ್ನ ಪ್ರಾಣ ಹೋದ್ರೂ ಸರಿ, ನೀವು ಹೇಳ್ದಂಗ ಕೇಳ್ತೀನಿ.
ನೀನು ಈಗಿನಿಂದಲೇ ಅಕ್ಷರಾಭ್ಯಾಸ ಮಾಡು, ನಾನೇ ನಿನ್ಗೆ ಅಕ್ಷರಾಭ್ಯಾಸ ಮಾಡಿಸ್ತೀನಿ.
ಸರಿ ಆಯ್ತ್ರಿ.
ನಾ ಹೋಗಿ ಬರ್ತೀನಿ ಗೆಳೆಯ.
ಆಯ್ತ್ ಗೆಳೆಯ, ಹೋಗ್ ಬಾ.
ಬಾರ್ಲೆ ಹಿಡಿತಾನೆ ಆಕಿ ಕರ್ದಿ ಊಟ ಮಾಡ್ಸಾಕಿ. ಅಂಜಲಿ ಯಾರು ಹಿಡಿಯಕ್ ಬರ್ಲಿ.
ಅ
ಅ
ಆ
ಆ
ಇ
ಈ
ಈ.
ಈ ಅ ಆ ಈ ಈ.
ಝೂಮ್ ಮಾಡ್ತಾ, ಝೂಮ್ ಮಾಡ ಇಲ್ಲಿ.
ಚಿಗವ್ವ, ನಿಮ್ಮ ಮನಿ ಬಾಡಿಗೆ ಐತೇನು? ನಿಮ್ಮ ಮನಿ ಬಾಡಿಗೆ ಕೊಡ್ರಿ, ನಾ ನಿಮ್ಮ ಮಕ್ಕಳಿಗೆ ಸಾಲಿ ಕಲಿಸ್ತೀನಿ.
ನಮ್ಮ ಮನ್ಯಾಗ ಸಾಲಿ ಕಲೋರ್ ಯಾರು ಇಲ್ಲ. ನಮ್ಮ ಮನಿ ಕೋಲಿನೂ ಖಾಲಿ ಇಲ್ಲ. ಮುಂದಕ್ಕೆ ನಡಿಯವ ನೀನು.
ಚಿಗವ್ವ, ನಿಮ್ ಮಗಳ ನಿನ್ ಮಗಳನ್ನ ಸಾಲಿ ಕಲ್ಸು. ನಾನು ನಿಮ್ಮ ಮನಿ ನಿಮ್ಮ ಮನಿ ಬಾಡಿಗೆ ಕೊಡು, ನಿಮ್ಮ ಮಗಳನ್ನ ಸಾಲಿ ಕಲ್ಸ್ರಿ, ನಾನು ಸಾಲಿ ಕಲಿಸ್ತೀನಿ.
ನಮ್ಮ ಮನ್ಯಾಗ ಯಾವ ಬಾಡಿಗೆ ಕುಲ್ಲ ಇಲ್ಲವ. ನನ್ನ ಮಗಳಿಗೆ ಆದ್ರ ಸಾಲಿ ಕಲಿಸ್ತೀನಿ.
ನಿಮ್ ಮನಿ ಆದ್ರೂ ನನಗ ಬಾಡಿಗೆ ಕೊಡ್ರಿ, ಹೆಣ್ಮಕ್ಳಿಗೆ ಸಾಲಿ ಕಲಿಸ್ತೀನಿ. ಆಯ್ತ್ ತಗೋರಿ, ನಿಮ್ಗೆ ಬಾಡಿಗೆ ಕೊಡುತ್ತಿದ್ದೇನೆ. ಆ ಆ ಈ ಈ ಉ ಉ.
ಸಾವಿತ್ರವ್ವ, ಸಾವಿತ್ರವ್ವ, ಬಾರ ತಂಗಿ ಹೊರಗ. ಒಲಿ ಊದೋ ಕರ್ಕೊಂಬಂದ್ ಕಿವಿ ಊದಕತ್ತಿ ಅಂತ.
ಕಿವಿ ಊದೋ ಕೆಲಸ ಮಾಡಕತ್ತಿಲ್ರಿ, ಅಕ್ಷರ ತಿಳಿಸುವ ಕಾರ್ಯ ಮಾಡಕತ್ತಿಲ್ರಿ.
ಏನು ಅಕ್ಷರ ತೆಲ್ಸೋ ಕೆಲಸ ಮಾಡಕತ್ತಿ? ಮನಿ ಹೆಣ್ಮಕ್ಳ ಕೆಲಸ ಏನೈತಿ? ನಾವ್ ಹೇಳಿದ್ ಕಸ ಮುಸ್ರಿ ಮಾಡ್ಕೊಂತ ಇರುದ ಅಷ್ಟ. ಅದನ್ ಬಿಟ್ಟು ಅವ್ರ ಅಕ್ಷರ ಕಲ್ತೇನು ಉದ್ಧಾರ ಆಗ್ಬೇಕಂತ ಮಾಡ್ಯಾರೇನು? ನೀ ಅದಂಗ ಅಕ್ಷರ ಕಲಸ್ ನಾನು ನೋಡೇ ಬಿಡ್ತೀನಿ, ಬಿಡಂಗಿಲ್ಲ ನಿನಗ.
ನಿಮ್ ಮನಿ ಬೆಳಗಾಕಿ ಹೆಣ್ಣ, ನಿಮ್ ಮಕ್ಕಳನ್ನ ಸಾಕಾಕಿ ಹೆಣ್ಣ. ತಾಯಿ ಮಕ್ಕಳ ಜೊತೆಗೆ ಹೆಚ್ಚಿನ ಸಮಯ ಕಳೀತಾಳ. ಲಾಲನೆ ಪಾಲನೆ ಮಾಡೋವಳು ತಾಯಿ. ಸಂಸ್ಕಾರ ನೀಡಿ ಬೆಳೆಸೋಕೆ ಶಿಕ್ಷಣದ ಅವಶ್ಯಕತೆ ಇದೆ. ವ್ಯಕ್ತಿಯ ವ್ಯಕ್ತಿತ್ವ ನಿರ್ಮಾಣವಾಗುವುದೇ ಶಿಕ್ಷಣದಿಂದ.
ಕೇಳಿದ್ರೇನ್ರಿ ಸಾಕಾರಿಕಿ ಮಾತ? ಈಕಿ ಇಡೀ ಊರ್ನ ಉದ್ಧಾರ ಮಾಡಕ್ ನಿಂತಾಳಂತ ನೋಡ್ರಿ. ನಿಮಗ ಕಿಮ್ಮತ್ ಕೊಡಂಗಿಲ್ರಿ. ಗಂಡ ಸತ್ ಮ್ಯಾಲ ಗಂಡನ್ ಚಿತೆಗರದು ಹೆಂಡತಿ ಪತ್ತೆ ಐತವ ಸಾವಿತ್ರಿ.
ನೀನು ಅದಕ್ಕೂ ಕಾರ್ಗಾಲಕತ್ತೀಯಲ್ಲ. ಥು, ಇದೊಂದು ಅನಿಷ್ಟ ಪದ್ಧತಿ. ಧಿಕ್ಕಾರ ಇರಲಿ ನಿಮ್ಮ ಪದ್ಧತಿಗೆ. ನಿಮ್ಮ ಹೆಂಡತಿ ಸತ್ತ ಮೇಲೆ ನಿಮ್ಮ ಹೆಂಡತಿ ಚಿತೆಗೆ ನೀವು ಹಾರ್ತೀರೇನು? ನಿಮಗಿಲ್ಲದ ಶಿಕ್ಷೆ ಹೆಣ್ಣಿಗೆ ಯಾಕೆ? ಅವಳು ಅಬಲೆ ಅಂತನ? ಹೆಣ್ಣು ಭೋಗದ ವಸ್ತುನ?
ಕುಲಕರ್ಣಿ ಕೇಳೋಣ ಆಕಿನ್ ಮಾತ, ಅಕ್ಷರ ಕಲಿಸ್ತಾಳಂತ ಅಕ್ಷರ. ಹಾ, ಅದಂಗ ಅಕ್ಷರ ಕಲಿಸ್ ನಾನು ನೋಡೇ ಬಿಡ್ತೀನಿ. ಏ ಬರ್ಯ. ಮುನಿಯಾ, ಮುನಿಯಾ.
ಯಾರು ಯಾರು?
ನಾನು.
ಯಪ್ಪ ಸಾವ್ಕಾರ, ಇಷ್ಟೊತ್ತನೇ ನೀವ್ ಯಾಕೆ ಬರಕ್ ಹೋಗಿದ್ರಿ? ಹೇಳ್ ಕಳ್ಸಿದ್ರ ನಾನೇ ಬರ್ತಿದ್ದೆ.
ಅಲ್ಲಲ್ಲೇ ಮುನಿಯ, ಇಡೀ ಊರಿಗೆ ಗೌಡದಿನ್ ನಾನು. ಸುತ್ತ ತಳ್ಳಿನೂ ಮಂದಿನೂ ನನ್ ಮಾತ್ ಕೇಳ್ತಾರ, ಆದ್ರ ಸಾವಿತ್ರಿಬಾಯಿ ನನ್ ಮಾತ್ ಕೇಳಲ್ಲ ನೋಡು.
ಹೌದೇನ್ರಿ? ನಾಳೆ ನೋಡ್ರಿ ನೀವ್ ಆಕಿನ.
ಬಿಡುದೇ ಇಲ್ಲ.
ಹೌದು ಸಾವ್ಕಾರ, ಬಿಡುದ ಬ್ಯಾಡ್ರಕ್ಕಿ. ಮನ್ನ ಪದ್ಧತಿಗೆ ಅವಮಾನ ಮಾಡ್ಯಾಳ್ರಿ ಸಾವ್ಕಾರಕ್ಕಿ.
ಮಾಡೇ ಬಿಡುದು ಆಕಿಗೆ. ಅದಕ್ಕೆ ನಾ ಹೆಂಗಿದ್ರು ಬಾಳ ಅಡ್ಡೆ ಬರಾಕತ್ತಾಳ ಆಕಿ. ಅದಕ್ಕೆ ಹೇಳಿ, ಕಲ್ಲಿನಿಂದ ಸನ್ಮಾನ ಹೆಂಡಿಯಿಂದ ಅವಮಾನ ಅಂತೇಳಿ.
ಹೌದು ಸಾವ್ಕಾರ, ಬಿಡುದ ಬ್ಯಾಡ್ರಕ್ಕಿನ. ನಾ ಅದಿನಲ್ರಿ, ಈ ಹುಡ್ಗುನ್ ಕರ್ಕೊಂಡ್ ಹೋಗೋಣಂತ್ರಿ, ಹೆಂಡ ಕಚ್ಚನ ಅಂತ ಹೇಳಿ ಸಾವ್ಕಾರ.
ಹಾ, ಆಯ್ತು ಹೇಳ್ರಿ.
ನಡ್ರಿ ನಡ್ರಿ. ಸಾವ್ಕಾರ, ಅಲ್ಲಿ ಸಾವಿತ್ರಿಬಾಯಿ ನಿಂತಾಳ್ರಿ. ನೋ, ಸಾವಿತ್ರಿ ಬರಾಕತ್ತಾಳ ನೋಡ್ರಿ ಗೌಡ್ರ.
ಸಾವಿತ್ರಿಬಾಯಿ ಬರಕತ್ತಾಳ, ಆ ಕುಲಕರ್ಣಿ ಯಾಕ್ ಕೊಡೋದ?
ಆ ಕುಂಟ್ ಕುಲ್ಕಾಡಿ ಕುಂಟ್ ಕುಲ್ಗಾಡಿ ಕುಂಟ್ಕೋತ ಬರಕ ನಾಲ್ಕು ತಾಸ್ ಮಾಡ್ತಾನಂತ್ರಿ ಗೌಡ್ರು. ಅವ ನೋಡಕ ಮುನಿಯ ನಿಂತಾನಂತ್ರಿ. ಇಬ್ರು ಅವರೇ ಆಗ್ಯಾರಿ.
ಅವನು ಇಲ್ಲ.
ಅವನು ಇಲ್ಲ.
ಆತ, ನಾವೇ ಹೋದಿವಲ್ಲಿ ಹೋಗಮ್ಮ. ಸಾವಿತ್ರವ್ವ, ಅದೇನೋ ಹಂಗ್ ಕಲಿಸ್ತೀನಿ ಹಿಂಗ್ ಕಲಿಸ್ತೀನಿ ಉದ್ಧಾರ ಮಾಡ್ತೀನಿ ಅನ್ನಕತ್ತಿದ್ದಿ.
ವಿದ್ಯೆಗೆ ವಯಸ್ಸಿಲ್ಲ, ಗಂಡು ಹೆಣ್ಣು ಅನ್ನುವ ತಾರತಮ್ಯವಿಲ್ಲ. ಅದೆಲ್ಲ ನೀವು ಮಾಡಿಕೊಂಡಿರುವ ಅನಿಷ್ಟ ಪದ್ಧತಿ. ಏನೂ ಅರಿಯದ ವಯಸ್ಸಿನೊಳಗೆ ನಿಮ್ಮ ಮಕ್ಕಳನ್ನು ಮದುವೆ ಮಾಡ್ತೀರಿ. ಅವ ಕುಡುಕದನೋ ಚಟಗಾರ ಅದನೋ ನೋಡದೆ ನಿಮ್ಮ ಮಕ್ಕಳನ್ನು ನೀವು ಸಾವಿನ ದಡಕ್ಕೆ ತಳ್ಳುತ್ತೀರಿ. ಯಾರಿಗೂ ಬದುಕು ಹಕ್ಕಿರಂಗಿಲ್ಲ. ಇದ ನಿಮ್ ಪದ್ಧತಿ, ಇದ ನಿಮ್ಮ ಆಚಾರ. ಬದಲಾಯಿಸಿ ನಿಮ್ಮ ವಿಚಾರ.
ಹ, ಸಾವಿತ್ರಿಬಾಯಿ ತಗೊಳಲ್ಲ ಹೆಂಡಿ ಎಳ್ಸಕಿ ಮಾರಿಗೆ.
ಇವತ್ತು ನೀವು ಎಸೆದಿರುವ ಸಗಣಿ ನಾಳೆ ಹೆಣ್ಣು ಮಕ್ಕಳ ಪಾಲಿಗೆ ಹೂವಿನ ಹಾಸಿಗೆ ಅನ್ನೋ ಹಾಗೆ ಮಾಡ್ತೀನಿ. ಯಾವ ಹೆಣ್ಣು ಕಣ್ಣೀರ್ ಹಾಕ್ತಾಳೋ ಆ ಹೆಣ್ಣಿನ ಕಣ್ಣೀರ್ ಒರ್ಸಕ್ಕೆ ಈ ಸಾವಿತ್ರಿಬಾಯಿ ಇದ್ದೇ ಇರ್ತಾಳೆ. ನಿಮ್ಮ ಅನಿಷ್ಟ ಪದ್ಧತಿ ಆಚಾರಗಳನ್ನು ಮಟ್ಟ ಹಾಕಿ ಹಾಕ್ತೀನಿ.
ಧನ್ಯವಾದಗಳು ಮುದ್ದು ವಿದ್ಯಾರ್ಥಿನಿಯರಿಗೆ. ಸಾವಿತ್ರಿಬಾಯಿ ಶಿಕ್ಷಣದಲ್ಲಿ ಎಮ್ಮರವಾಗಿ ಬೆಳೆದು ಎಲ್ಲಾ ಹೆಣ್ಣು ಮಕ್ಕಳ ಬಾಳಿಗೆ ನೆರಳಾಗಿ ಅವರ ಬಾಳು ಬೆಳಗುವ ಜ್ಯೋತಿಯಾಗಿ ಪ್ರಜ್ವಲಿಸಿದಳು. ಭಾರತದ ಮೊದಲ ಮಹಿಳಾ ಶಿಕ್ಷಕಿಯಾಗಿ, ಅಕ್ಷರದ ಅವ್ವಳಾಗಿ, ಸಮಾಜದಲ್ಲಿ ಮಹಿಳೆಯರಿಗೆ ಸಮಾನತೆ ಕೊಡಿಸುವಲ್ಲಿ ಹೋರಾಡಿದ ಮೊದಲ ಓಟ ಹೋರಾಟಗಾರ್ತಿ ನಮ್ಮ ಸಾವಿತ್ರಿಬಾಯಿ. ಅದಕ್ಕೆ ಸಾಥನ್ನು ನೀಡಿದಂತಹ ಫಾತಿಮಾ ಅವರಿಗೂ, ಫಾತಿಮಾ ಸೇಠ್ ಅವರ ಒಂದು ಸಹಾಯದಿಂದಾಗಿ ಆಕೆಯು ಕೂಡ ಈ ಒಂದು ಸಮಾಜದಲ್ಲಿ ಯಾರು ಆ ಎಲ್ಲರೂ ಆಕೆಯನ್ನು ಕಡೆಗಣಿಸಿದಾಗಲೂ ಕೂಡ ಆಕೆಯ ಒಂದು ಸಹಾಯದಿಂದಾಗಿ ಅವರ ಒಂದು ಸಾಥಿನಲ್ಲಿ ಶಿಕ್ಷಣವನ್ನು ಪಡೆದು ಅವರಿಗೂ ಎಲ್ಲರಿಗೂ ಶಿಕ್ಷಣವನ್ನು ನೀಡಲಿಕ್ಕೆ ಕಾರಣಭೂತಳಾಗಿ ಭಾರತದ ಮೊದಲ ಮಹಿಳಾ ಶಿಕ್ಷಕಿಯಾಗಿ ಹೆಸರಾದಂತಹ ಈ ಒಂದು ಸಾವಿತ್ರಿ ಬಾಯಿ ಫುಲೆ ನಾಟಕವನ್ನು ನಮ್ಮ ಶಾಲೆಯ ಮುದ್ದು ವಿದ್ಯಾರ್ಥಿನಿಯರ ಅತ್ಯದ್ಭುತವಾಗಿ ಮಾಡಿದರೆಂದು ಹೇಳುವುದಕ್ಕೆ ನನಗೆ ಹೆಮ್ಮೆ ಎನಿಸುತ್ತದೆ. ಧನ್ಯವಾದಗಳು.
ಅಕ್ಷರದ ಅವ.